ಹಾಯ್ ಫ್ರೆಂಡ್ಸ್, ಇವತ್ತು ನಾನು NagaraPanchami, ಅದಕ್ಕೆ ಈ ರೀತಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಾಮೆಂಟ್ ಮಾಡಿ. ಸೊ ನಾವು ಯಾವ ರೀತಿ ಮಾಡ್ತೀವಿ ನಾಗರಪಂಚಮಿನ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ ಹೋಗೋಣ, ನೋಡಿಸ್ತೀನಿ ನನ್ನ ಡ್ರೆಸ್ ಹೇಗಿದೆ ಅಂತ. ಒಂದೇ ನಿಮಿಷ. ಸೊ ನೋಡಿ, ಈ ರೀತಿ ಇದೆ ನನ್ನ ಡ್ರೆಸ್ಸು. ಇವತ್ತು ಬಂದುಬಿಟ್ಟು NagaraPanchami ಅಲ್ವಾ, ಸೊ ಅದಕ್ಕೆ ನಾನು ಈ ರೀತಿ ರೆಡಿಯಾಗಿದ್ದೀನಿ. ಸೊ ಬನ್ನಿ ಹೋಗೋಣ ಇವಾಗ. ಫುಲ್ ಫುಲ್ ಸುದ್ದಿ ಮಾಡಕತ್ತಾರಲ್ಲ ಇಲ್ಲೇ. ಇವತ್ತು ಹಾಲು ಹಾಕಿಲ್ಲ, ಇವತ್ತು ಹಾಲು ಹಾಕಲ್ಲ ಅನಿಸ್ತೈತಿ ಇಲ್ಲೇ.
ನಾಳೆ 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 ಇರೋದು ಹಬ್ಬ.
ನಾಳೆ ಹಾಕ್ತಾರ. ಹಾಂ.
ಇಲ್ಲ, ಊರಾಗೆಲ್ಲ ಇವತ್ತು.
ಹ್ಮ್.
ಹೊಲಕ್ ಹೋಗೋದು.
ಹಾಂ.
ವಿಡಿಯೋ ರಾಣಿ.
ಈ ಕಡೆಗೆ ಹಾಕ್ರಿ ಫಸ್ಟ್, ಈ ಕಡೆಗೆ ಹಾಕ್ರಿ.
ಐತ್ ಸಫಿಯಾ. ಅಪ್ಪಾಜಿ ಹಂಗ ಹಾಕಿದ್ ಕೈ ಹಿಡಿಸ್ಕ.
ಏ, ಹೆಂಗ್ ಹಿಡಿಯಕತ್ತತೆ?
ಅಕ್ಷತ ಹಿಡಿತಾಳೆ, ನೀನ್ ಹಿಡಿಯುವಂತ ನಡಿ.
ನೀನ್
ಮಾಮ ಸರ್.
ಪಾಪನ ಎತ್ಕೊಂಡು ಇದನ್ ಮಾಡುವಲ್ಲಿ ವಿಡಿಯೋ. ನಾನು ಇದ್ ವಿಡಿಯೋ ಮಾಡ್ತೀನಿ. ಹಾಲ್ ಹಾಕ್ತಾರೆ.
ಆಗ್ತಾ ಬಾ ಮಾಮ, ನೀನು ಸರಿ ಹೋಗಲ್ಲ ಬಾ.
ಬಾ.
ಎರಡ್ ಸಲ ಹಾಕು, ಪೂರ್ತಿ ಹಾಕ್ಬಿಡು.
ಚಾಮಿ ಮಾಡು, ಚಾಮಿ ಮಾಡು.
ನೀನ್ ಹಾಕು, ನೀನ್ ಹಾಕ್ಬೇಕು.
ಅಲ್ಲಿ ಕೆಳಗಡೆ ಬೇಡ ನೀನು.
ಯಾವಾಗ ಇಷ್ಟೇನವ?
ಸಿಂಪಲ್.
ಅವಾಗ ಒಬ್ಳೇ ಒಬ್ಳೇ ಇದ್ನಲ್ವಾ, ಇಷ್ಟೇ ಮಾಡಿ ಮಾಡಿ ಕೈ ಬಿಡ್ತೈ.
ಸಿಂಪಲ್ ಸಿಂಪಲ್ ಮಾಡ್ಬಿಡ್ತೈತ್ ಮಮ್ಮಿ. ನೋಡಿಲ್ಲ, ಒಂದು ಬಾಳೆಹಣ್ಣು, ಎರಡು ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಕರ್ಪೂರ, ಆ ಕಡ್ಲಿಕಾಳು, ಅದು ಕೊಕ್ಕ ಬತ್ತಿ, ಕೊಡ ಬತ್ತಿ, ಕೆಂಪು. ಅದು ಊರಾಗ ಹಂಗೆ ಹೇಳ್ತಾರ.
ಬತ್ತಿ.
ಅರ್ಶಿನ ಕುಂಕುಮ ಕೊಡ್ತೈತಿ, ಅರ್ಶಿನ ಹಚ್ತೇನೆ.
ಇಲ್ಲಪ್ಪ, ಇಲ್ಲಪ್ಪ, ನೀನಲ್ಲಪ್ಪ. ಆಯ್ತು ತಡಿ, ಹೋಗಂತಡಿ, ಹೋಗಂತ ಹೋಗಂತ ಹೋಗೋಣ, ಆಯ್ತು, ಹೋಗಂತ ಹೋಗಣಪ್ಪ, ಆಯ್ತು, ಹೋಗಂತಡಿ, ಆಯ್ತು ತಡಿ. ಹ್ಞೂ, ಆಯ್ತು ತಡಿ, ಹೋಗಂತಡಿ, ಆಯ್ತು ತಡಿ, ಹೋಗಂತಡಿ. ಇವಾಗ ಇವಾಗ ಹೋಗ್ಬೇಡ ನೀನು, ಬುರ್ರ ಹೋಗ್ಬೇಡಣ, ಬುರ್ರ ಹೋಗ್ಬೇಡಣ ಏನು. ಓ.
ಹೆಂಗೆ?
ಇವರೇ ವಿಡಿಯೋ ಇದು
ಯೂಟ್ಯೂಬ್ ಮಾಡೋರು.
ನಾವು ಇಲ್ಲಿಗೆ ಬಂದಿದ್ದಿಲ್ಲ ಅಕ್ಷತ, ಅಲ್ಲೇ ಹೊಂಟಿದ್ವಿ.
ಹ್ಮ್
ಮಮ್ಮಿ ಯಾಕೆ
ಹ್ಮ್
ಆಯ್ತು, ಬನ್ನಿ ಬನ್ನಿ ಬನ್ನಿ.
ಆತ.
ಗೊತ್ತಿಲ್ಲ.
ಮಮ್ಮಿ, ಈ ಕಡೆ ಬಾ ಮಮ್ಮಿ ಅವರು.
ಆಯ್, ಒಂದೇ ನಿಮಿಷ ಆಂಟಿ.
ಸ್ನಾನ ಮಾಡಿದ್ಯಾ?
ಬೆಳಗ್ ಬೆಳಗ್ಗೆ ಸ್ನಾನ ಮಾಡತ್ವಾ ಗುಂಡಮ್ಮ.
ಯಾಕ್ ಮಾಡವ ಸಾಕು, ನನಗೆ ತಲೆ ತಿರುಗಿದಂಗ ಆಗತ್ತೆ ಪಾಪ ಅವ್ರ್ ನೋಡ್ದು.
ಅಲ್ಲ, ಒಂದ್ ಸ್ವಲ್ಪ ಹೊತ್ತು. ಅಯ್ಯೋ, ತೆಂಗಿನಕಾಯಿ ಹೊಡಿ ಬಾ. ಬಟ್ಲು ಕೊಡಪ್ಪ.
ಕೊಂಚ. ಇರಪ್ಪ.
ಬರೇ ತೊಟ್ಲಕಾಯಿ ಹೊಡಿತೈತ್ ನಂಗೆ.
ಹಂಗ ಹೊಡಿತಾ ಬಿಡ.
ಹೇಳಪ್ಪ.
ಇರಪ್ಪ ದೀಪಕ್, ಅದ್ ವಿಡಿಯೋ ಮಾಡ್ತಾ ಇದೀನಿ.
ಅಲ್ಲಿ ತೆಂಗಿನಕಾಯಿ ಚಿಕ್ಕ ಬಿತ್ತು ಎತ್ಕೊಂಡ್ರಿ ಕೆಲಸ. ಹೂವ ತಗೊಂಡ್ರಿ ಕೈಯಲ್ಲಿ ಅಕ್ಷತೆ ಕಾಳು.
ಚಾಮಿ ಮಾಡಕತ್ತ. ಏ ಬಂಗಾರಿ, ಏ ಸಾಮಿ ಮಾಡಕತ್ತೀರನ್ರಿ ನೀವು? ನನ್ ಮಗ್ಳು ನೋಡಿ.
ಕಾಲಲ್ಲೇ ಇಲ್ಲಿ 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 ಇಲ್ಲಿ.
Johnny Johnny yes papa.
No papa. Nice. No papa.
ಸಾಕ್ ಬಿಡು. ಆಯ್ತು ತಡಿ, ಆಯ್ತು ಆಯ್ತಪ್ಪ, ಹೋಗ್ಬಿಡ, ಆಗೋತ ಇನ್ನೊಂದು ಸೆಕೆಂಡ್ ಆಗೋತ.
ಇಲ್ಲ ಇಲ್ಲ ಇಲ್ಲ, ಬೆಳಗಿದೇನ್ ಮಾಡ್ರಿ, ಕೈ ನಮಸ್ಕಾರ ಮಾಡ್ಕೊ. ಹಿಂಗ್ ಮಾಡಿದ್ಮೇಲೆ ಮಾಡ್ಬಾರ್ದು.
ಇಬ್ರದ್ದು ಸೇರಿ ಒಂದ್ಸಲ
ಕಾಪಾಡಪ್ಪ. ಇವಾಗ ನೀನ ಅಲ್ಲಿ ಕರ್ಕೊಂಡು ಹೋಗು ಮನೆಗೆ, ನನ್ ಬಿಟ್ಟು.
ಇಡೀ ಫ್ಯಾಮಿಲಿ ಪ್ರದಕ್ಷಿಣೆ ಹಾಕ್ತಾ ಇದೀವಿ ಇವಾಗ. ನೋಡಿ, ಅವರೆಲ್ಲ ಅಲ್ಲಿ ಬರ್ತವ್ರೆ, ನಮ್ಮ ಆಂಟಿ ಇಲ್ಲಿ ಹೋಗ್ತವ್ರೆ, ನಾನು ಇಲ್ಲಿ ಇದ್ದೀನಿ.
ಏನ್ ಮನೆನ ಏನಿಲ್ಲ.
ನೋಡಿ, ಲಾಸ್ಟಲ್ಲಿ ಈ ರೀತಿ ಆಯ್ತು ಪೂಜೆ.
ನಾಯಿಗಳು ಮೇಯ್ತಾವ ಯಾವ್ದೋ ನಮಗೆ ಪಾಪ ಆಗ್ತಾವ.
ಬೇಡ ಗುಡ್ಡೆ, ಬಾ. ಅಲ್ಲ ನಮಸ್ಕಾರ ಮಾಡು, ಅಲ್ಲ ಅಲ್ಲ ನಮಸ್ಕಾರ ಮಾಡು, ಹೋಗೋಣ.
ಹೋಗೋಣ ಹೋಗೋಣ.
ಅಲ್ಲ ಅಲ್ಲ ನಮಸ್ಕಾರ ಮಾಡು, ಹೋಗೋಣ.
ನಡೀತಿಪ್ಪ, ನಾವು ಹೋಗೋಣ.
ಯೂಶಲ್ ಆಗಿ ನಾಗರ ಪಂಚಮಿಗೆ ಲಾಸ್ಟಲ್ಲಿ ಹಾಲು ಹಾಕ್ಬಾರ್ದು.
ಅಲ್ಲ ನಮಸ್ಕಾರ ಮಾಡು, ಹೋಗೋಣ.
ಪೂಜೆ ಮಾಡೋಕ್ಕಿಂತ ಮುಂಚೆನೆ ಹಾಲು ಹಾಕಿ ಆಮೇಲೆ ನೀರು ಹಾಕಿ ತೊಳೆದು ಆಮೇಲೆ ಪೂಜೆ ಮಾಡಬೇಕು. ಬಟ್ ಇವರು ಹಾಲು ಹಾಕ್ಬಿಟ್ರು, ಬೇರೆ ಯಾರೋ ಬಂದಿರೋರು.
ಸಾಕು.
ಸೊ ಫೈನಲಿ ಪೂಜೆನ ಮುಗಿಸ್ಕೊಂಡು ಬಂದಾಯಿತು. ನಾಗರ ಪಂಚಮಿನ ಪ್ರತಿ ವರ್ಷವೂ ನಾಗರ ಪಂಚಮಿನ ನಮ್ಮ ಹಿಂದೂಗಳ ಪ್ರಕಾರ ನಾಗರ ಪಂಚಮಿನ ಮಾಡ್ತೇವೆ. ಸೊ ಎಲ್ಲ ಹಿಂದೂಗಳಿಗೂ ಇದು ಪ್ರಿಯವಾಗಿದ್ದ ಹಬ್ಬ ಅಂತ ಅನ್ಕೋಬೋದು. ಆಮೇಲೆ ವರ್ಷ ವರ್ಷ ಇದನ್ನ ತಪ್ಪದಿರೋ ಹಾಗೆ ಮಾಡ್ತಾರೆ. ನಾಗರ ಕಲ್ಲಿಗೆ ಹಾಲು ಹಾಕೋದು, ಪೂಜೆ ಮಾಡೋದಾಗ್ಲಿ. ನಮ್ಮೂರ ಸೈಡಲ್ಲೆಲ್ಲ ಲಡ್ಡು ಮಾಡ್ತಾರೆ, ಕಡಲೆ ಬೀಜದ ಲಡ್ಡು ಮತ್ತು ಅದೇ ಕಡಲೆ ಪಪ್ಪದು ಲಡ್ಡು, ಈ ರೀತಿ ಮಾಡಿಬಿಟ್ಟು ಒಂದು 5 ಥರದ ಲಡ್ಡುಗಳನ್ನು ಮಾಡಿಬಿಟ್ಟು ದೇವರ ಹತ್ರ ಇಡೋದು. ಹಾಗೆ ಎಳ್ಳು ಮತ್ತು ಬೆಲ್ಲನ ಇಡೋದು. ಮತ್ತು ಈ ರೀತಿ ಅದೇ ಕೆಂಪುದು ಒಂದು ಇರುತ್ತಲ್ವ, ಅದು ಕೊಕ್ಕ ಬತ್ತಿ ಕೋಡ ಬತ್ತ ಅಂತ ಹೇಳ್ತೀವಿ ನಮ್ಮ ಕಡೆ. ಅದೇ ಕಾಟನ್ ಇದು ಮಾಡಿ ಅದೇ ಕುಂಕುಮದಲ್ಲಿ ಮಾಡ್ತಾರಲ್ವ, ಆ ರೀತಿ ನಮ್ಮ ಕಡೆ ಹಂಗೆ ಹೇಳ್ತಾರೆ, ಕೊಕ್ಕ ಬತ್ತಿ ಕೊಡ ಬತ್ತಿ ಅಂತ. ಬಟ್ ಇಲ್ಲಿ ನನಗೇನು ಹೇಳ್ತಾರೋ ಅಷ್ಟು ಗೊತ್ತಿಲ್ಲ. ಸೊ ಅದನ್ನು ಹಾಕಿ ದೇವರಿಗೆ ಪೂಜೆ ಮಾಡೋದು ಒಂದು ಸಂಪ್ರದಾಯ ನಾಗರ ಪಂಚಮಿನ. ಯೂಶ್ವಲ್ ಆಗಿ ನಾವು ಆ ರೀತಿನೇ ಮಾಡೋದು. ನಾವೇನು ಅಲ್ಲಿ ಏನು ಮಾಡ್ಕೊಂಡು ಬಂದ್ವಿ, ಅಲ್ಲಿ ಏನು ನಡೆಸ್ಕೊಂಡು ಬಂದಿದ್ದೀವಿ, ಅದೇ ರೀತಿನೇ ನಾವು ಇಲ್ಲಿನೂ ಕೂಡ ನಾವು ಮಾಡ್ತಾ ಇದ್ದೀವಿ. ಆದರೆ ಲಡ್ಡುನ ನಾವು ಯಾರೂ ತಿನ್ನೋದಿಲ್ಲ ಅಂತ ಅಷ್ಟು ಲಡ್ಡುನ ಮಾಡಲ್ಲ, ಓನ್ಲಿ ಕಡಲೆ ಬೀಜದ ಲಡ್ಡು ಅಷ್ಟೇ ಮಾಡ್ತೀವಿ. ಪ್ರತಿ ವರ್ಷವೂ ನಾವು ಮಾಡಿಲ್ಲ. ಈ ವರ್ಷ ನಮ್ಮ ಆಂಟಿ ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡಿದಾರಂತೆ ಮಾಡಿರೋದು, because ನಮ್ಮ ಮಮ್ಮಿಗೆ ಅದು ಗೊತ್ತಿಲ್ಲ. ಸೊ ಮಾಡೋದೇ ಇಲ್ಲ ನಮ್ಮ ಮಮ್ಮಿ.
ಇಷ್ಟೇ. ಈ ರೀತಿನೇ ನಾವು ಯೂಶ್ವಲ್ ಆಗಿ ಮಾಡೋದು Nagarapanchamiನ. ಹಾಗೆ NagaraPanchami ತುಂಬಾ ಚೆನ್ನಾಗಾಯಿತು. ಯೂಶ್ವಲ್ ಆಗಿ ನಾಳೆ ಇಲ್ಲಿ ಪ್ರಕಾರ Nagarapanchamiನ ನಾಳೆ ಮಂಗಳವಾರ ಮಾಡ್ತಾರೆ. ಬಟ್ ನಾವು ಸೋಮವಾರನೇ, ನಮ್ಮೂರ ಸೈಡಲ್ಲ ಸೋಮವಾರ, ಇವತ್ತು ಹಾಲು ಹಾಕೋ ಹಬ್ಬ ಅಂತ ನಾವು ಇವತ್ತೇ ಮಾಡ್ತಾ ಇದ್ದೀವಿ. ಹಾಗೆ ನಾನು ದೇವಸ್ಥಾನದಿಂದ ಕೆಳಗಡೆ ಇದ್ನಲ್ವ, ಕ್ವಿಕ್ಕಾಗಿ ಒಂದು ಅದೇ ನಮ್ಮ ಮನೆ ಹತ್ರ ಗಿಡ ಹಾಕಿದ್ದೀವಲ್ವ, ನಾವು ಒಂದು ಸ್ವಲ್ಪ ಮಿನಿ ಗಾರ್ಡನ್ ಥರ ಮಾಡ್ಕೊಂಡಿದ್ದೀವಿ. ಸೊ ಅದನ್ನು ನಾನು ನಿಮಗೆ ತೋರ್ಸೋಣ ಅಂತ ತೋರಿಸ್ತೀನಿ, ಬನ್ನಿ ಇವಾಗ. ಸೊ ನೋಡಿ, ಇದು ಶೋ ಗಿಡ ಹಾಕಿರೋದು. ಸೊ ಇದು ನೋಡಿ, ಇದೇ ಪಾಟ್ನ ತರಿಸಿರೋದು ನಾವು ಮೀಶೋದಲ್ಲಿ. ತುಂಬ ಚೆನ್ನಾಗಿದೆ, not bad. So ಇಷ್ಟು ಹಾಕಿದ್ದೀವಿ. ಮನೆ ಹತ್ರ ಯಾವ ರೀತಿ ವ್ಯೂ ಇದೆ ಅಂತ ತೋರಿಸ್ತೀನಿ. ಸೊ ಇದೆ, ಇಷ್ಟೇ ಇರೋದು ನಮ್ಮ ಮನೆ ಇದೆ. ನೋಡಿ, ಮೀಶೋದಲ್ಲಿ ಪಾಟ್ಸ್ ತರಿಸಿದ್ನಲ್ವ, ಕೆಳಗಡೆ ಒಂದು 5 ಇದೆ, ಇಲ್ಲೊಂದು 5 ಇದು ತರಿಸಿರೋದು. ಇದು ಬಂದ್ಬಿಟ್ಟು ನಮ್ಮ ಮನಿ ಪ್ಲ್ಯಾಂಟ್ ನೋಡಿ, ಈ ರೀತಿ ಇದೆ. ಇದಕ್ಕೇನು ಹಾಕಿಲ್ಲ ನಮ್ಮಮ್ಮಿ. ಇದು ಸೇವಂತಿಗೆ ಗಿಡ, ಇದು ಇನ್ನೊಂದು ಶೋ ಗಿಡ. ಸೊ ಈ ರೀತಿ ಇದೆ. ಇದನ್ನ ಇಲ್ಲಿ ಮನೆ ಹತ್ರ ಇಟ್ಕೊಂಡಿದ್ದೀವಿ, because ನನ್ನ ಮಗಳು ಆಚೆ ಬಂದರೆ ಬಿಡೋದೇ ಇಲ್ಲ. ಸೊ ಆದ್ರೂ ಮೀಶೋದಲ್ಲಿ ತರಿಸಿದ್ನಲ್ವ ಪಾಟ್ಸು, ಈ ರೀತಿ ಕಾಣಿಸ್ತಿದೆ ನೋಡಿ, ಈ ರೀತಿ ಇದೆ, ಹೀಗೆ ಕಾಣಿಸುತ್ತೆ, ಸಖತ್ತಾಗಿದೆ. ಚಿಕ್ಕ ಚಿಕ್ಕದು ಈ ರೀತಿ ಇಷ್ಟಿಷ್ಟೇ ಚಿಕ್ಕ ಚಿಕ್ಕದು ಗಿಡನ ಅಂಟಿಸ್ಬೋದು. ಸೊ ಸಾಕು, ಇದು ಸಿಂಪಲ್ಲಾಗಿ ಚಿಕ್ಕದಾಗಿ ಚೆನ್ನಾಗಿದೆ, ಸಖತ್ತಾಗಿದೆ. ನಾವು Nagarapanchamiಗೆ ಈ ಕಡಲೆಕಾಳನ್ನ ಬೇಯಿಸ್ಬಿಟ್ಟು ತಗೊಂಡು ತಿಂತೀವಿ. ಹಾಗೆ ಹಸಿ ಕಡಲೆಕಾಳನ್ನ ದೇವ್ರಿಗೆ ಇಡ್ತೀವಿ. ಇದೇ ನಮ್ಮದು NagaraPanchami ಹಬ್ಬ ಮಾಡೋದು. ಹಾಗೆ ಲಡ್ಡು ಕಟ್ಟಿದ್ದೀವಿ ಅಂತ ಹೇಳಿದ್ನಲ್ಲ, ಇದೇ ಲಡ್ಡು, ಕಡಲೆ ಬೀಜ ಲಡ್ಡು. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಈ ಕಾಫಿನ ಕುಡಿತೀನಿ ಇವಾಗ. ಯೂಶ್ವಲಾಗಿ ಕಾಫಿದು ನಾನು ಹೇಳೋದೇ ಲೇಟ್ ಅಲ್ವಾ, ಒಂದು 8 o'clock 8:30 ಹಂಗೆ ಹೇಳ್ತೀನಿ. ನಮ್ಮ ಮಮ್ಮಿ ಕಾಫಿ ಕೊಡಲ್ಲ, ನಾನು ಕೂಡ ಮಾಡ್ಕೊಂಡು ಕುಡಿಯಲ್ಲ ಯೂಶ್ವಲಾಗಿ. ಇವತ್ತೇನೋ ಇದೀನಿ ಅಲ್ವಾ, ಕೊಟ್ಟಿದ್ದಾರೆ. ಕಾಫಿ ಟೀ ರೇರ್ ನಾನು ಕುಡಿಯೋದು. ಸಾಯಂಕಾಲ ನನ್ನ ಹಸ್ಬೆಂಡ್ ಹೋಗೋ ಟೈಮಲ್ಲಿ ಮಾಡಿಕೊಡ್ತೀನಲ್ವ, ಆವಾಗ ಕುಡಿತೀನಿ. ಇಂಟ್ರೆಸ್ಟ್ ಇದ್ದರೆ ಕುಡಿತೀನಿ, ಇಲ್ಲ ಅಂದರೆ ಕುಡಿಯಲ್ಲ ಅದನ್ನು. Sugar is not good for health, so ಅದಕ್ಕೋಸ್ಕರ ಅಷ್ಟೇ.
ಬಟ್ ನನಗೆ ಕಾಫಿ ಅಂದರೆ ತುಂಬ ಇಷ್ಟ. ಆಫೀಸ್ಗೆಲ್ಲ ಹೋಗ್ತಾ ಇದ್ವಲ್ಲ, ನಮ್ಮ ಪಕ್ಕದ ಆಫೀಸವರು ದೀಪ ಕಾಫಿಗೆ ಹೋಗೋಣ ಅಂತ ಹೇಳ್ತಿದ್ರು. ಸರ್ ಬನ್ನಿ ಆಯಿತು ಹೋಗೋಣ ಅಂತ ಹೇಳಿ ಒಂದು 11 o'clock ಹಾಗೆ ಕಾಫಿ ಜೊತೆ ಮೀಟಿಂಗ್ ಮಾಡಿಕೊಂಡು ಬರ್ತಾಯಿದ್ವಿ. ಏನಾದರೂ ಇದ್ದಿದ್ದನ್ನು ಬಿಸ್ನೆಸ್ದು ಏನಾದರೂ ಮಾತಾಡೋದಿತ್ತಂದರೆ ಮಾತಾಡ್ತಾಯಿದ್ವಿ. ಸೊ ಆ ರೀತಿ ಇತ್ತು. ಇವಾಗ ಆಫೀಸ್ಗೇನು ಹೋಗಲ್ವಲ್ಲ, ಇಲ್ಲೇ ಆ ಮೂಮೆಂಟ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಕುಡಿಯೋಕ್ಕೆ ಆಚೆ ಹೋಗೋದು, ಕುಡಿಯೋದು, ಸ್ವಲ್ಪ ಎಂಜಾಯ್ ಮಾಡೋದು, ಸ್ವಲ್ಪ ಮೈಂಡನ್ನ ಫ್ರೀ ಮಾಡ್ಕೊಂಡು ಬರೋದು. ಇವಾಗ ಮನೇಲೇ ಇರ್ತೀನಲ್ವ, ಕೆಲಸನೂ ಇಲ್ಲೇ ಮಾಡ್ತೀನಲ್ವ, ಎಲ್ಲೂ ಆಚೆ ಹೋಗಲ್ಲಲ್ಲ, ಒಂಥರ ಗೆಟಿಂಗ್ ಬೋರ್ ಆಗ್ತಾಯಿದೆ. ಸೊ ಅಷ್ಟೇ ಗೈಸ್. ಇನ್ನು ವ್ಲಾಗು ಹೆಂಗೆ ಹೋಗುತ್ತೋ ಅಂತ ಹೇಳ್ತೀನಿ ಮುಂದೆ ವ್ಲಾಗಲ್ಲಿ. ಇವಾಗಿಂದು ಇಷ್ಟೇ ಅಪ್ಡೇಟ್ ಇದೆ, ತಿಳಿಸ್ತೀನಿ ಮತ್ತೆ ಏನಾದರೂ ಇದ್ದರೆ. ಬನ್ನಿ. ಅಬ್ಬಾ, ಎಷ್ಟು ಚೆನ್ನಾಗಿರೋಂಥ Gold Jewellery ಬಂದಿದೆ, ಸಖತ್ತಾಗಿದೆ. ನಾನು ಕೂಡ ವ್ಲಾಗ್ ಮಾಡ್ಕೊಂಡಿದ್ದೀನಿ ಜ್ಯುವೆಲರಿದು, ಸಖತ್ತಾಗಿದೆ. ನಿಮಗೇನಾದರೂ ಇಷ್ಟ ಆದರೆ ನನಗೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಸೊ that ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ವರಮಹಾಲಕ್ಷ್ಮಿಗೆ Gold Jewellery, ಸಖತ್ತಾಗಿದೆ. Same to same gold, silver ಅನ್ನೋ ಥರನೇ ಕಾಣಿಸಲ್ಲ. ಸೇಮ್ ಟು ಸೇಮ್ ಸಿಲ್ವರ್ ಇರೋದು gold, same to same gold ಥರನೇ ಇದೆ ಜ್ಯುವೆಲರಿ ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು. ನನಗಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇರೋವಂಥ ಸಿಲ್ವರ್ ಜ್ಯುವೆಲರಿ ಇದು, ಸಖತ್ತಾಗಿದೆ ಗೈಸ್. ನಂಗೆ ತುಂಬಾ ಇಷ್ಟ ಆಯಿತು ಜ್ಯುವೆಲರಿ. ಅಬ್ಬಾ ಅನ್ನಿಸ್ಬಿಡ್ತು, ಎಷ್ಟು ಚೆನ್ನಾಗಿ ಯುನೀಕಾಗಿ ಡಿಸೈನ್ಸ್ ಬಂದಿದೆ. ಕಾಸಿನ ಹಾರ ಆಗಲಿ, ಲೈಕ್ ಮ್ಯಾಂಗೋ ಡಿಸೈನ್ ಆಗಲಿ, ಏನು ಸೂಪರಾಗಿ ಬಂದಿದೆ ಅಂತೀರಾ, ಸಖತ್ತಾಗಿದೆ. ನನಗಂತೂ ವಾವ್ ಫೀಲ್ ಕೊಡ್ತು. ಹಾಗೆ ನನ್ನ ಡ್ರೆಸ್ ಮೇಲೆ ಹಾಕ್ಕೊಂಡಿದ್ನಲ್ಲ, ನೀವು ವ್ಲಾಗ್ನಲ್ಲಿ ಹಾಕಿರ್ತೀನಿ, ನನ್ನ ಡ್ರೆಸ್ ಮೇಲೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ಒಬ್ಬಳೇ ಹೋಗಿರೋದ್ರಿಂದ ನನಗೆ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ.
ಅಷ್ಟು ಚೆನ್ನಾಗಿತ್ತು ಗೈಸ್. ಟ್ರಸ್ಟ್ ಮೀ, ನಾನು ನಿಮಗೆ ಸೇಲ್ ಆಗಲಿ ಅಂತ ನಾನು ಹೇಳ್ತಾ ಇಲ್ಲ, ಸಖತ್ತಾಗಿತ್ತು. ಸಿಲ್ವರ್ ಜ್ಯುವೆಲರಿ ಸೇಮ್ ಗೋಲ್ಡ್ ಥರನೇ ಇತ್ತು. ನನಗೆ ಅಬ್ಬಾ ಅನ್ನಿಸ್ಬಿಡ್ತು ಒಂದೇ ಸತಿ, ಅಬ್ಬಾ ಇಷ್ಟು ಚೆನ್ನಾಗಿರೋಂಥ ಜ್ಯುವೆಲರಿನ ಅಂತ ಅನ್ನಿಸ್ಬಿಡ್ತು. ಖುಷಿ ಅನ್ನಿಸ್ತು. ನಿಮಗೆ ಇಷ್ಟ ಆದರೆ ನನಗೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ವಾಟ್ಸಪ್ ಮಾಡಿ ನಿಮಗೆ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೋದು. ಹಾಗೆ ನಾನು ಒಬ್ಬರಿಗೆ ಅದೇ ಹೇಳಿದ್ನಲ್ಲ, ಒಂದು ಎರಡು ಮೂರು ಒಂದು ಇಬ್ಬರು ಮೂರು ಜನಕ್ಕೆಲ್ಲ ಸೇಲ್ ಮಾಡಿದ್ದೀನಿ. ಆಮೇಲೆ ಪಾಪು ಇರೋದ್ರಿಂದ ನನಗೆ ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಅಂತ ಸುಮ್ಮನೆ ಬಿಟ್ಟಿದ್ದೆ ಮಿಡಲಲ್ಲಿ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಬೇಕಂದರೆ ಆರ್ಡರ್ಸ್ನ ಕೊಡಿ, ಆರ್ಡರ್ಸ್ನ ಪ್ಲೇಸ್ ಮಾಡಿ ನೀವು ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಯುನಿಕ್ ಆಗಿದೆ. ಸೊ NagaraPanchami ತುಂಬಾ ಚೆನ್ನಾಗಾಯಿತು ಈ ವರ್ಷ. ಯಾಕೆಂದರೆ ನನ್ನ ಮಗಳು ಫಸ್ಟ್ ನಾಗರಪಂಚಮಿನ ಆಚರಣೆ ಮಾಡಿರೋದು. ಸೊ ತುಂಬಾ ಚೆನ್ನಾಗಾಯಿತು. ಹಾಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ತಂಗಿಯವರು ಕೂಡ ಅದೇ ಪ್ಲೇಸ್ಗೆ ಬಂದರು. ಅವರು ಕೂಡ ಫಸ್ಟ್ ಇಯರ್ ಮಾಡ್ತಾ ಇರೋದು ನಾಗರ ಪಂಚಮಿನ ಇಲ್ಲಿ ಬಂದಮೇಲೆ, ಹೊಸ ಮನೆಗೆ ಬಂದಮೇಲೆ. ಸೊ ನಮ್ಮದು ಕೂಡ ತುಂಬಾ ಚೆನ್ನಾಗಾಯಿತು, ಸಖತ್ತಾಗಾಯಿತು. ನಾಗರ ಪಂಚಮಿನ ಆಚರಣೆ ಮಾಡಿ ಖುಷಿ ಅನ್ನಿಸ್ತು ನಮಗೆ. ಬೆಳಗ್ಗೆ ಎದ್ದು ಒಂದು 6:30ಗೆ ಹಾಲು ಹಾಕೋಕ್ಕೆ ಅಂತ ಹೋಗಿರೋದು ನಾಗರಕಲ್ಲಿಗೆ. ತುಂಬಾ ಚೆನ್ನಾಗಾಯಿತು ಗೈಸ್, ಸಖತ್ತಾಗಾಯಿತು. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.